ನಮಸ್ತೆ ಸರ್.
ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀನಿ ಸರ್.
ಎಷ್ಟೊತ್ ಮೇಲೆ ನೋಡ್ತೀರಿ ನೀವು?
ಸ ನೈಟ್ ಒಂಬತ್ತುವರೆಯಿಂದ ಹನ್ನೊಂದು ಗಂಟೆವರೆಗೂ ನೋಡ್ತೀನಿ.
ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗ್ ಆಡ್ತೀರಾ, ಯಾರು ಚೆನ್ನಾಗ್ ಆಡ್ತಿಲ್ಲ ನಿಮ್ ಪ್ರಕಾರ?
ಚೆನ್ನಾಗಿ ಆಡ್ ಚೆನ್ನಾಗಿ ಆಡ್ತಾ ಇರೋದು ನನ್ಗೆ ಅನ್ಸಿದ ಮಟ್ಟಿಗೆ ಗಿಲ್ಲಿ ನಟ.
ಹಾ,
ಆಡ್ತಾ ಇಲ್ದಿತ್ತು ಅಶ್ವಿನಿ ಗೌಡ.
ಏನ್ ಅಶ್ವಿನಿ ಗೌಡ ಯಾಕೆ ಆಡ್ತಿಲ್ಲ?
ಹ್ಮ್ ಅಶ್ವಿನಿ ಗೌಡ ಅನ್ ಯಾಕೆ ಆಡ್ತಾ ಇಲ್ಲ ಅಂದ್ರೆ ಅವರು ನಾನೇ ಅಂತ ಮನೇಲಿ ನಾನೇ ಇದು ಅಂತ ಇದ್ ಮಾಡ್ತಾರೆ.
ಅಶ್ವಿನಿ ಗೌಡ ಏನಕ್ಕೆ ಆಡ್ತಿಲ್ಲ? ಅದು ಆಟ ತಾನೆ.
ಆಟ ಅಂದ್ರೆ ಒಬ್ರದ್ದು ಅವ್ರ ಕಂಡ್ರೆ ಒಬ್ರು ಕಂಡ್ರೆ ಆಗಲ್ಲ ಅವ್ರಿಗೆ.
ಹ್ಮ್
ಅವ್ರ ಕಂಡ್ರೆ ಇವ್ರಿಗಾಗಲ್ಲ, ಇವ್ರ ಕಂಡ್ರೆ ಅವ್ರಿಗಾಗಲ್ಲ.
ಆಟ ಅಂದ್ರೆ ಹಂಗೆ ಅಲ್ವಾ ಅಣ್ಣ? ಈಗ ನೀವು ಬಸ್ ಓಡಿಸುವಾಗ್ಲೂ ಕೂಡ ಒಂದ್ ಬಸ್ ಮುಂದೆ ಹೋಗ್ತೀರಾ, ನೀವು ನುಗ್ಗಿಸ್ಕೊಂಡು ಹೋಗೋದಿಲ್ವಾ?
ಸರ್ ಹಂಗಲ್ಲ ಸರ್, ನಾನು ಹೇಳ್ತಿರೋದು ಇವಾಗ ಎಲ್ಲಾರು ಒಂದೇ ಅಲ್ವಾ?
ಹ್ಮ್ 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 ಹೌದು.
ಬಿಗ್ ಬಾಸ್ ಮನೇಲಿ ಎಲ್ಲಾರು ಒಂದೇ, ಎಲ್ಲಾರು ಒಂದೇ ಅಲ್ವಾ?
ಹ್ಮ್ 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 ಹೌದು.
ಅವ್ರ ಹೆಂಗೆ ಅಂದ್ರೆ ಆ ಅವರು ಇಲ್ಲಿಂದ ಅಲ್ಲಿಗೆ ಹೇಳೋದು, ಅಲ್ಲಿಂದ ಇಲ್ಲಿಗೆ ಹೇಳೋದು, ಹೇಳ್ಬಿಟ್ಟು ಅವ್ರಿಗೆ ಮನಸ್ತಾಪ ಬರೋ ತರ ಮಾಡ್ತಾರೆ.
ಹ್ಮ್ ಹ್ಮ್ ಅದು ತಪ್ಪು ಅಂತ ನೀವು ಹೇಳ್ತೀರಿ.
ತಪ್ಪು ತಪ್ಪು ಕರೆಕ್ಟ್ ಅಲ್ವಾ?
ಹ್ಮ್ ತಪ್ಪು ತಪ್ಪು.
ತಪ್ಪಲ್ವಾ ಅದು?
ಹ್ಮ್
ಓಕೆ,
ತಪ್ಪಲ್ವಾ
ಹ್ಮ್
ಈಗ ಗಿಲ್ಲಿ ಚೆನ್ನಾಗ್ ಆಡ್ತಾ ಇದ್ದಾನೆ ಅಂತ ಹೇಳಿದ್ರಿ ನೀವು. ಆದ್ರೆ ಗಿಲ್ಲಿ ನೋಡಿದ್ರೆ ಅವಳು ಬೇಕು ಇವಳು ಬೇಕು, ಕಾವು ರಿಷಾ ರಿಷು ಅನ್ಕೊಂಡು ಹೋಗ್ತಾ ಇದ್ದಾನೆ. ಹೊರಗಡೆ ಗಿಲ್ಲು ಶೋನಲ್ಲೂ ಅದನ್ನೇ ಮಾಡ್ತಾ ಇದ್ದ. ಏನ್ ಅಂದ್ರೆ ಏನ್ ಸಂದೇಶ ಸಾರ್ತಾನೆ ಗಿಲ್ಲಿ?
ಸರ್? ಅವನು ಅದಿಂದನೇ ಬರ್ತಾ ಇದ್ದಾನೆ ಎಲ್ಲಾದ್ರಾಗುನು.
ಲವ್ ಮಾಡ್ಕೊಂಡೆ
ಅಂದ್ರೆ ಲವ್ ಮಾಡ್ಕೊಂಡ್
ಲವ್ ಮಾಡ್ಕೊಂಡಂತ ಅಲ್ಲ ಸರ್, ಲವ್ ಮಾಡ್ಕೊಂಡಲ್ಲ, ಅವನು ಅಷ್ಟೇ.
ಆನಂದ. ನಾವೇನಂದ್ರೆ ಎಲ್ರು ಆಟ ಆಡ್ತಿದಾರೆ ಬಿಗ್ ಬಾಸ್ ಅಲ್ಲಿ, ಹತ್ರ ಇಟ್ಕೊಳ್ಳಿ, ಎಲ್ರು ಆಟ ಆಡ್ತಿದಾರೆ ಬಿಗ್ ಬಾಸ್ ಅಲ್ಲಿ, ಇವ್ರು ಮಾತ್ರ ಕಾವು ಕಾವು ಅಂತ ಲವ್ ಮಾಡೋದು, ಆಮೇಲೆ ರಿಸಾ ರಿಸಾ ಅಂತ ಲವ್ ಮಾಡೋದು, ಅದು ಎಲ್ರಿಗೂ ಇರಿಟೇಷನ್ ಆಗ್ತದೆ ಅಲ್ವಾ?
Okay ಓಕೆ love ಸರ್, ಲವ್ ಅಲ್ಲ ಸರ್ ಅದು, ಲವ್ ಅಲ್ಲ, ಲವ್ ಅಲ್ಲ.
ಹಾ
ಅವ್ನು ಸುಮ್ನೆ ಅದೇನೋ ಗೊತ್ತಿಲ್ಲ, ಆ ತರ ಏನೋ ಮಾಡ್ತಾ ಇದ್ದಾನ ಏನೋ ಗೊತ್ತಿಲ್ಲ, ಆದ್ರೆ ಚೆನ್ನಾಗ್ ಆಡ್ತಾ ಇದ್ದಾನೆ, ಚೆನ್ನಾಗ್ ಆಡ್ತಾ
ಹಾ ಹಾ ಚೆನ್ನಾಗ್ ಆಡ್ತಿದ್ದಾನೆ. ಅಂದ್ರೆ ಅವ್ನು ಲವ್ ಮಾಡ್ತಾ ಆಡ್ತಿರೋದು ಇಷ್ಟ ಆಗ್ತಿದೆ ಎಲ್ರಿಗೂ.
ನಮ್ಗೆ ಇಷ್ಟ ಆಗ್ತದೆ, ಅವ್ನ ಕಾಮಿಡಿ ಇಷ್ಟ ಆಗ್ತಿದೆ.
ಕಾಮಿಡಿ.
ಕಾಮಿಡಿ ಇಷ್ಟ.
ಲವ್ ಎಲ್ಲ ಅಷ್ಟೊಂದು ಇಷ್ಟ ಆಗ್ತಾ ಇಲ್ಲ,
ಹಾ ಹಾ
ಈಗ
ಕಾಮಿಡಿ ಇಷ್ಟ ಆಗ್ತದೆ.
ಈಗ ಕಾಮಿಡಿ ಇಷ್ಟ ಆಗ್ತಾ ಇದೆ, ಅದಕ್ಕೋಸ್ಕರ ನೋಡ್ತೀವಿ ಅಂತೀರಿ. ಆದ್ರೆ ಅಲ್ಲಿರೋರು ಎಲ್ಲರೂ ಒಳಗಡೆ ಇರೋರು ಎಲ್ಲರೂ ಕೂಡ ಇವ್ನು ಓವರ್ ಕಾಮಿಡಿ ಮಾಡ್ತಾನೆ, ಎಲ್ಲಾ ರಿಯಾಕ್ಟ್ ಮಾಡ್ತಾನೆ, ಸುಮ್ಮನೆ ಇರಲ್ಲ ಅಂತ ಎಲ್ರು ಬೈತಾರಲ್ಲ ಮತ್ತೆ.
ಓವರ್ ಕಾಮಿಡಿ ಮಾಡ್ತಾರೆ ಅಂತನಾ?
ಹ್ಮ್
ಏ ಆ ತರ ಏನ್ ನಮ್ಗೆ ಅನ್ಸಿಲ್ಲ,
ಅತಿಯಾಗಿ ಆಡ್ತಾನೆ.
ಹ್ಮ್ ನಿಮ್ಗೇನ್ ಅನ್ಸಲ್ಲ?
ನಮ್ಗೇನ್ ಅನ್ಸಿಲ್ಲ ಸರ್, ಆತರ ಅನ್ಸಿಲ್ಲ.
ಓಕೆ, ಈಗ ಸರ್
ಅಲ್ಲ, ಸುದೀಪ್ ಸರ್ ವಾರ ಮಾಡಿದ್ರಲ್ಲ, ಏನೋ ನೀ ಜಾಸ್ತಿ ಇದನ್ನೇ ಕಾಮಿಡಿ ಮಾಡ್ತಾ ಇದ್ರೆ ಹೊರಕ್ ಬರ್ತೀಯಾ, ಇಲ್ಲ ಇಲ್ಲೇ
ಏನಂತ ಸರ್? ಮೊನ್ನೆ ಅವ್ರು ಯಾರು ಅದೇನೋ ರಿಷಾ ಅವ್ರ ಹೆಸರೇನೋ ಇದೆಯಲ್ಲ, ರಿಷಾ ಅನ್ಸುತ್ತೆ ಮೋಸ್ಟ್ಲಿ, ಅವ್ರದ್ದು ಬಟ್ಟೆ ಏನೋ ತಗೊಂಡೋಗಿ ಹಾಕ್ತಾ ಹಂಗೆ ಹಂಗೆ ಅಂತ.
ರಿಸಾ ರಿಸಾ ಹಾ ಹಾ ರಿಸಾನೇ. ಹಾ ಅದೇ ಜಗಳ ಆಯ್ತಲ್ಲ
ಇವನು ವಾಶ್ರೂಮ್ ಅಲ್ಲಿ ಇವನ್ ನೀರೇನೋ ಕೇಳಿರ್ಬೇಕಾರೆ, ಬಕೆಟ್ ಏನೋ ಕೇಳಿರ್ಬೇಕಾರೆ, ಅವಳು ಅವರು ರಿಷಾ ಅನ್ನೋರು ಬೇರೆ ತರ ರಿಯಾಕ್ಟ್ ಮಾಡಿದಾಗ ಇವನ್ ಸುಮ್ನೆ ಅವ್ರನ್ನ ರೇಗ್ಸನ ಅಂತ ಇದ್ ಮಾಡಕ್ಕೆ ಅಂತ ಹೋಗಿ ಅದನ್ನ ಬಟ್ಟೆ ತಗೊಂಡೋಗಿ ಅಲ್ಲಿ ಹಾಕ್ಬಿಡ್ತಾನೆ.
ಬಕೆಟ್. ಹ್ಮ್ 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 ಹ್ಮ್
ಬಟ್ಟೆ ತಗೊಂಡೋಗಿ ಹಾಕ್ದಾಗ ಅವರು ಏನೋ ಹೊಡೆಯೋದು ಆ ತರ ಎಲ್ಲ ಮಾಡ್ತಾರೆ.
ಹ್ಮ್
ಅದಕ್ಕೆ ಜಾಸ್ತಿ ಓವರ್ ಕಾಮಿಡಿ ಕಾಮಿಡಿ ಇದ್ ಮಾಡ್ತಿದೆ ಅಂತ ಸುದೀಪ್ ಸರ್ ಮೊನ್ನೆ ಬೈದ್ರು, ಅವ್ನ್ಗೆ ಹೇಳಿದ್ರು.
ಹ್ಮ್ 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 ಮತ್ತೆ ಗಿಲ್ಲಿ ನಟನ ಏನೋ ಅವ್ನ್ ಕಳಪೆ ಅಂತೇಳಿ ಕಳಪೆ ಮಾಡಿದಾರಲ್ಲ ನೀವೇ.
ಅವತ್ತಿಂದ ಅವ್ನು ನಾರ್ಮಲ್ ಆಗಿ ಇದ್ದಾನಲ್ಲ. ಕಳಪೆ ಅಂತ ಇವ್ರು ಇವರೇ ಹೇಳಿದ್ರಲ್ಲ ಸರ್, ಅವ್ರ ಯಾರು ಇನ್ನೊಬ್ರು ಇದ್ರ ಟ್ಯಾಟೋ ಹಾಕ್ಸ್ಕೊಂಡಿದಾರಲ್ಲ ಸರ್,
ಅದೇ
ಧ್ರುವಂತ
ಹ್ಮ್ ಧ್ರುವಂತಲ್ಲ, ಕಾಕ್ರೋಚ್ ಸುಧಿ ಹೇಳಿದ್ರಲ್ಲ ಅವರೇ, ಏನೋ ಪ್ಲಾನ್ ಮಾಡಿ ಇದ್ ಮಾಡಿತ್ತು ಅಂತ ಸುದೀಪ್ ಸರ್ ಹತ್ರನೇ ಹೇಳ್ತಿದ್ರಲ್ಲ
ಧ್ರುವಂತಲ್ಲ ಇವರು, ಕಾಕ್ರೋಚ್ ಸುಧಿ. ಹಾ ಎಲ್ಲ ಪ್ಲಾನ್ ಮಾಡಿ ಹಂಗಂದ್ರೆ ಅಂದ್ರೆ ಎಲ್ರು ಕೂಡ ಗಿಲ್ಲಿನ ಟಾರ್ಗೆಟ್ ಮಾಡ್ತಾರೆ, ಹೊರಗಡೆ ಕಳಿಸ್ಬೇಕು ಸೋಲ್ಸ್ಬೇಕು ಅಂತ.
ಹ್ಮ್
ಆದ್ರೆ ನೀವೆಲ್ರು ಹೊರಗೆ ಹೊರಗಡೆ ಇರೋ ಎಲ್ರು ಕೂಡ ಚೆನ್ನಾಗ್ ಆಡ್ತಾನೆ ಚೆನ್ನಾಗ್ ಆಡ್ತಾನೆ ಅಂದ್ರೆ ಅವ್ನು ಗೆದ್ದಾನ ಅಂದ್ರೆ?
ಸರ್, ಜನದ್ದು ಬೆಂಬಲ ಯಾರ ಮೇಲೆ ಇರುತ್ತೋ ಅವರೇ ಗೆಲ್ತಾರೆ ಸರ್.
ಹಾ
ಅಲ್ಲ, ಈಗ ಆ ತರ ತಗೊಳಕ್ ಹೋದ್ರೆ ಹೋದ್ ಸರಿ ಎಲ್ಲ ಆಚೆ ಸರಿ ಇವನ್ ಮೇಲೆ ಇತ್ತು, ಯಾರ ಮೇಲೆ? ವಿನಯ್ ಗೌಡನ್ ಮೇಲೆ ಇತ್ತು.
ಹಾ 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 ಇಲ್ಲ ಸರ್, ಇಲ್ಲ, ಹನುಮಂತು ಹನುಮಂತು ಮೇಲೆ ಇತ್ತು ಸರ್.
ವಿನಯ್ ಗೌಡ ವಿನಯ್ ಗೌಡನ್ ಮೇಲೆ ಇತ್ತು. ಆದ್ರೆ ಕಾರ್ತಿಕ್ ಗೆದ್ದ. ಇಲ್ಲ ಇಲ್ಲ, ಹೋದ್ ಸರಿ ಹನುಮಂತ ಮೇಲೆ ಇತ್ತು, ಹನುಮಂತ ಗೆದ್ದ.
ಓಕೆ.
ನಾನು ಹೇಳ್ತಾ ಇರೋದು ಹೋದ್ ಹೋದ್ ಸರಿ ಎಲ್ಲ ಆಚೆ ಸರಿ ವಿನಯ್ ಗೌಡನ್ ಮೇಲೆ ಇತ್ತು.
ಹಾ ಹಾ ಓಕೆ.
ಓಕೆನಾ? ಓಪು ವಿನಯ್ ಗೌಡನೇ ಗೆಲ್ಲೋದು ಅಂತ.
ಹಾ ಹಾ
ಆದ್ರೆ ಗೆದ್ದಿದ್ ಬಂದು ಕಾರ್ತಿಕ್. ಮತ್ತೆ ಸ- ಸಂಗೀತ ಗೆಲ್ತಾಳೆ ಅಂತ ಇತ್ತು ಫಿಮೇಲ್ ಅಲ್ಲಿ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಆದ್ರೆ ಎರಡನೇದಾಗಿ ಗೆದ್ದಿದ್ದು ಡ್ರೋನ್ ಪ್ರತಾಪ ಅಲ್ವಾ?
ಡ್ರೋನ್ ಪ್ರತಾಪ್
ಹಂಗೆ ಈಗ ಜನಗಳ ಅಭಿಪ್ರಾಯ ಈಗ ಹೋದ್ ಸರಿ ಅಂತನೂ ಹನುಮಂತ ಮೇಲೆ ಇತ್ತು, ಹನುಮಂತ ಗೆದ್ದ, ಆಯ್ತಾ?
ಬಿಗ್ ಬಾಸ್
ಸೊ ಅದೇ ತರ ಈಗ ನೆ- ಈಗ ಯಾರು
ಹಾ ಹಾ
ಕುರಿಕಾಯಿ ಹನುಮಂತ ಗೆದ್ದ ಹೋದ್ ಸರಿ ಹೋದ್
ಧ್ರುವಂತ್ ಅನ್ನೋನೊಬ್ಬ ಇದ್ದಾನೆ,
ಓಕೆ.
ಸರಿ ಕುರಿಕಾಯಿ ಹನುಮಂತ ಗೆದ್ದ.
ಆಯ್ತಾ? ಧ್ರುವಂತ್ ಅಂತ ಒಬ್ಬ ಇದ್ದಾನೆ.
ಹ್ಮ್ ಹ್ಮ್
ಸೊ ಆ ಧ್ರುವಂತ್ ಬಂದು ಹೋದ್ ಸರಿ ಇದು ಈ ಬಾರಿ ತುಂಬಾ ಎಷ್ಟು ಗಿಲ್ಲಿಗೆ ಹೀಯಾಳಿಸ್ಬೇಕೋ ಅಷ್ಟು ಹೀಯಾಳಿಸ್ತಾ ಇದ್ದಾನೆ.
ಮಾತಾಡ್ತೀರಾ? ನೀವು ಮಾತಾಡ್ತೀರಾ? ನೋಡಲ್ವಾ?
ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಸರ್, ಅವರು ಧ್ರುವಂತನವರು ಏಳಿಸ್ತಾ ಇದಾರಲ್ವಾ, ಅದೆಷ್ಟು ಏಳಿಸಿದ್ರು ಜನಗಳ ಪ್ರೀತಿ ಗಿಲ್ಲಿಗೆ ಇದ್ದೇ ಇರುತ್ತೆ.
ಹಾ ಹಾ
ಹ್ಮ್ ಹ್ಮ್
ಓಕೆನಾ?
ಹಾ
ಅದ್ ನಾಳೆ ಸರಿಪಡಿಸ್ತಾರ ಅದು.
ಸರ್ ನೀವು
ಅಲ್ಲ, ಈಗ ಇನ್ನೊಂದ್ ಏನಪ್ಪಾ ಅಂತಂದ್ರೆ ಧ್ರುವಂತು ಮಾಡ್ತಾ ಇರೋದು ಏನಪ್ಪಾ ಅಂತಂದ್ರೆ ಕೆಲ್ಸ, ಏ ನೀನು ಕುರಿ ಕಾ ಏನು ನೂರ್ ಕುರಿಗಳವೆ ನಿನ್ನ ಹತ್ರನ, ನೀನ್ ಬನಿಯನ್ ಹಾಕೊಂಡು ಬಡವ್ರ ಕಾರ್ಡ್ ಪ್ಲೇ ಪ್ಲೇ ಮಾಡ್ತಾ ಇದೀಯ, ನೀನು
ಹ್ಮ್
ಬಡವನ್ ತರ ಆಕ್ಟ್ ಮಾಡ್ತಾ ಇದೀನಿ
ಬಡವನ್ ತರ ಆಕ್ಟಿಂಗ್ ಮಾಡ್ತಾ ಇದೀಯಾ, ನೂರ್ ಕುರಿಗಳಿದ್ದ ಬಡವ.
ಸರ್, ಅವನು ರೈತರ ಮಗ ಸರ್ ಅವನು ಗಿಲ್ಲಿ.
ಹಾ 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 ಹಾ
ಇವಾಗ ಹಳ್ಳಿ ಕಡೆ ಎಲ್ಲ ಏನ್ ಕೋಟ್ ಗೀಟ್ ಹಾಕೊಂಡು ಇದ್ ಮಾಡ್ಕೊಂಡು ಎಲ್ಲ ಇರ್ತಾರ ಸರ್?
ಹಾ ಓಕೆ.
ಅಂದ್ರೆ ಬರೀ ಬಡವನ್ ಮಗ ಆದ ತಕ್ಷಣ ಹಳ್ಳಿಯವನ ಆದ ತಕ್ಷಣ ಅವನಿಗೆ ಗೆದ್ಬಿಡ್ಬೇಕಾ?
ನಾರ್ಮಲ್. ಗೆಲ್ಬೇಕು ಅಂತ ಇಲ್ಲ ಸರ್, ಜನತ್ತು ಯಾ ಜನ ಇರ್ತಾರಲ್ವಾ, ಯಾ ಜನನ ಜನಕ್ಕೆ ಯಾರು ಇಷ್ಟ ಆಗ್ತಾರೋ, ವೋಟಿಂಗ್ ಯಾರ ಮೇಲೆ ಜಾಸ್ತಿ ಹೋಗುತ್ತೋ ಅವರೇ ಗೆಲ್ತಾರೆ.
ಹಾ ಹಾ ಹಾ
ಆದ್ರೆ ನಮ್ಮ ಇದ್ರಲ್ಲಿ ಗಿಲ್ಲಿ ಗೆಲ್ಬೇಕು ಅಂತ ಆಸೆ.
ಅಂದ್ರೆ ಅವ್ನ್ ನಿಮ್ ನಿಮ್ ಪ್ರಕಾರ ಗಿಲ್ಲಿ ಕಾಮಿಡಿ ಚೆನ್ನಾಗ್ ಮಾಡ್ತಾವನೆ ಅಂತ ನೀವು ಗೆಲ್ಬೇಕು ಅಂತ ಇದ್ರಿ. ಅದ್ರ ಒಳಗಡೆ ಇರೋರು ತುಂಬಾ ಎಲ್ಲ ಕಾಂಪೀಟ್ ಮಾಡಿ ಗೆಲ್ತಾವ್ರಲ್ಲ, ಅವ್ರ ಯಾಕೆ ಗೆಲ್ಬಾರ್ದು?
ಅದ್ರ ಬಗ್ಗೆ ನನ್ಗೇನು ಓಕೆ.
ಈಗ ಓಕೆ ಸರ್, ರಕ್ಷಿತಾ ಶೆಟ್ಟಿ ಇದ್ದಾಳೆ ಗೊತ್ತಾ,
ಹಾ
ಚಿಕ್ಕ ಹುಡ್ಗಿ
ಆ ಚಿಕ್ಕ ಹುಡುಗಿ.
ಚಿಕ್ಕ ಹಾ
ಆ ರಕ್ಷಿತಾ ಶೆಟ್ಟಿಗೂ ಅಷ್ಟೇ, ಇವಳು ಮಾಡ್ತಾ ಇರೋದೇ ಡವ್ವು, ಇದು ನಮ್ಮ
ಹಾ ಹಾ
ಕನ್ನಡ ಬರುತ್ತೆ
ಮಂಗಳೂರು ಕನ್ನಡ ಅಲ್ಲ, ಹಾಗೆ ಹೀಗೆ ಇವಳು ಮಾಡ್ತಾ ಇರೋ ಡವ್ವು.
ಹ್ಮ್ ಹ್ಮ್
ಸುದೀಪಣ್ಣ ಬಂದಾಗ ಒಂಥರ ಇರ್ತಾಳೆ, ಬೇರೆ ಟೈಮ್ನಲ್ಲಿ ಒಂಥರ ಇರ್ತಾಳೆ.
ಇಲ್ಲ ಸರ್, ಇಲ್ಲ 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 ಆ ಹುಡುಗಿ ಇರೋದೇ ಹಂಗೆ.
ಸತ್ಯನಾ ಅದು? ಹಾ ಹಾ
ನಮ್ಗೆ ಅನ್ಸಿರೋದ್, ನಾವು ಯೂಟ್ಯೂಬ್ ಅಲ್ಲೆಲ್ಲ ನೋಡಿದೀವಿ ಆ ಹುಡುಗಿನ, ಆ ಹುಡುಗಿ ಮಾತಾಡೋದು, ರೀಲ್ಸ್ ಮಾಡೋದು ಎಲ್ಲ.
ಹಾ ಹ್ಮ್ ಹ್ಮ್.
ಅಲ್ಲಿಂದ ಅಲ್ಲಿ ಅಲ್ಲಿರೋರು ಆ ತರ ಮಾತಾಡ್ತಾ ಇದಾರೆ, ಅದು ತಪ್ಪು ಅನ್ಸುತ್ತೆ ಸರ್.
ಈಗ ಚಂದ್ರಪ್ರಭಾ ಹೊರಗಡೆ
ಆ ಹುಡುಗಿ ಮಾತಾಡೋದಂಗೆ ಇವಾಗ ನೋಡಿ, ಯಾರನ್ನ ದೊಡ್ಡೋರು ಬಂದಾಗ ಅವ್ರು ಮಾತಾಡ್ಸ್ಬೇಕಾದ್ರೆ ಚಿಕ್ಕೋರು ನರ್ವಸ್ ಆಗ್ತಾರೆ, ಭಯ ಬೀಳ್ತಾರೆ, ಏನೋ ಒಂದ್ ಇದಾಗುತ್ತೆ, ಸೈಲೆಂಟ್ ಆಗಿ ಕುಂತಿರತ್ತೆ.
ಹ್ಮ್ ಹ್ಮ್
ಅವ್ರ ಕ್ವಶನ್ ಕೇಳಿದಾಗ ಆನ್ಸರ್ ಮಾಡಕ್ ಹಿಂದೆ ಮುಂದೆ ನೋಡುತ್ತೆ ಅಲ್ವಾ? ಇವಾಗ ಯಾರನ್ನ ಚಿಕ್ಕ ಹುಡುಗರು ಆಗ್ಬಿಡಿ, ದೊಡ್ಡವ್ರು ಯಾರನ್ನ ಬಂದಾಗ ಅವ್ರ ಹತ್ರ ಮಾತಾಡಕ್ ಹಿಂಜರಿಗ್ತಾರೆ, ಭಯ ಬೀಳ್ತಾರೆ. ಆಮೇಲೆ ಅವ್ರು ಮಾಡೋದ್ ಮಾಡ್ತಾ ಇರ್ತಾರಲ್ವಾ.
ಹಾ, ಈಗ ನಿಮ್ಗೆ ಏನಾದ್ರು ಸಪೋಸ್ ಏನಾದ್ರು ಅಧಿಕಾರ ಕೊಟ್ರೆ ನೀವ್ ಯಾರನ್ನ ಮನೆಯಿಂದ ಹೊರಗಡೆಗೆ ಹಾಕಕ್ ಇಷ್ಟಪಡ್ತೀರಿ?
ಮನೆಯಿಂದನ ಅಲ್ಲಿಂದ ಮನೆಯಿಂದ ಹೊರಗಡೆ ಹಾಕೋದಕ್ಕೆ ನನಗೆ ಅಧಿಕಾರ ಅನ್ನೋದ್ ಕೊಟ್ರೆ ಅಶ್ವಿನಿ ಗೌಡ.
ಯಾರನ್ನ ಕಳಿಸ್ತೀವಿ? ಹಾ ಹಾ ಯಾಕೆ ನಿಮ್ಗೆ ಅಶ್ವಿನಿ ಗೌಡ ಮೇಲೆ ಅಷ್ಟೊತ್ತಿಂದ ಕೋಪ?
ದುರಹಂಕಾರ ಜಾಸ್ತಿ.
ಅಶ್ವಿನಿ ಗೌಡ ದುರ ಇವ್ರು ಹೇಳ್ತಾ ಇದಾರೆ ದುರಾಂಕಾರ ಅಂತ.
ಹಾ
ಆದ್ರೆ ಅವರು ಮೊನ್ನೆ ನಿನ್ನೆ ಎಪಿಸೋಡ್ ನೋಡಿದೆ ನಾನು, ಅವ್ರ ಜೊತೆ ಇದ್ದವರೆಲ್ಲ ಅವ್ರ ಜೊತೆ ಇದ್ದವರೆಲ್ಲ ಅವ್ರ ಡೆಡ್ ಆಪೋಸಿಟ್ ಆಗೋದ್ರು ನಿನ್ನೆ, ಉಲ್ಟಾ ಆಗೋದು
ಹಾ ಹಾ ಊಟ ಆಗೋದು.
ಹಾ.
ಹಾ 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 ಹೌದು.
ಉಲ್ಟಾ ಆಗೋದು ಕರೆಕ್ಟ್ ಅಲ್ವಾ?
ಹ್ಮ್ ಹ್ಮ್
ಉಲ್ಟಾ ಆದ್ರು ಅದ್ರಲ್ಲೇ ಗೊತ್ತಾಗುತ್ತಲ್ಲ ಅಶ್ವಿನಿ ಗೌಡ ಯಾವ ತರ ಮಾಡ್ತಾ ಇದಾರೆ, ಏನ್ ಮಾಡ್ತಾ ಇದಾರೆ ಮನೇಲಿ ಅಂತ.
ಹಾ ಹಾ
ಇವಾಗ ನಮ್ಗೆ ನಾವು ಲೈವ್ ನೋಡ್ತಾ ಇಲ್ಲ ಫುಲ್ಲು, ಅದೇನ್ ಬಿಡ್ತಾ ಇದಾರೋ ಅದನ್ನ ಮಾತ್ರ ನೋಡ್ತಾ ಇದೀವಿ.
ಹಾ ಹಾ ನೀವ್ ಹೇಳ್ದಂಗೆ ಕರೆಕ್ಟ್, ಜಾನ್ವಿ ಅವ್ರ ಜೊತೆಲಿದ್ದು ಈಗ ಅವರೇ ಅವ್ರನ್ನ ದ್ವೇಷಿಸ್ತಾ ಇದ್ದಾರೆ.
ಜಾನ್ವಿ ಅವ್ರ ಜೊತೆಲಿದ್ದು ನಿನ್ನೆ ಒಂದ್ ಎಪಿಸೋಡ್ ನೋಡಿದೆ, ಜಾನ್ವಿ ಅವರು ಅವ್ರಿಬ್ರು ಮಾತಾಡ್ಬೇಕಾರೆ ನಾವಿಬ್ರು ದೂರ ಆಗ್ಬಿಡೋಣ, ಹಾ ದೂರ ಆಗ್ಬಿಡೋಣ, ದೂರ ಆಗ್ಬಿಟ್ರೆ ಫ್ರೆಂಡ್ಶಿಪ್ಪೇ ಬೇಡ ತರ ಇದ್ಬಿಡೋಣ ಅಂತ ಏನೋ ಅವ್ರದ್ದು ಟಾಪಿಕ್ ಬಂದಿದೆ.
ಹ್ಮ್ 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 ಅದೇ ಮೆಣಸಿನ್ಕಾಯಿ ತಿನ್ನೋ ಟೈಮ್, ಫ್ರೆಂಡ್ಶಿಪೇ ಬೇಡ. ಹ್ಮ್ ಹ್ಮ್
ಆಮೇಲೆ ಮನೆಯವ್ರ ಹತ್ರ ಇದ್ ಮಾಡ್ಬಿಡೋಣ ಅಂತ ಆ ಮಾಡ್ಬೇಕಾದ್ರೆ ಅಶ್ವಿನಿ ಗೌಡನೇ ಅವ್ರನ್ನ ಇಗ್ನೋರ್ ಮಾಡಿ ಆ ಯಾರನ್ನ ಜಾನ್ವಿನವ್ರನ್ನ ಅವ್ರನ್ನ ಒಂದ್ ಸ್ವಲ್ಪ ಬೇಜಾರ್ ಮಾಡೋ ತರ ಮಾಡಿದಾಗ ಜಾನ್ವಿನವರೇ ದೂರ ಆಗಿದ್ದಾರೆ.
ಹ್ಮ್ ಹ್ಮ್ ಸರ್, ಎಲ್ರು ಆಟ ಆಡ್ತಾವ್ರೆ.
ಓಕೆ,
ಈ ಅಶ್ವಿನಿ ಗೌಡ ಅವರು ಎಲ್ಲೋದ್ರು ಇದೇ ರೀತಿ ಹೇಳ್ತಾರೆ. ಅವರು ಸುಮ್ಮನೆ ನಾರ್ಮಲ್ ಆಗಿ ಆಟ ಆಡ್ಬೋದಿಲ್ಲ, ಯಾಕೆ ಈ ತರ ಆ ತರ ಎತ್ಕಟ್ಟೋದು, ಈ ತರ ಎಲ್ಲರೂ ಗುಂಪುಗಾರಿಕೆ ಮಾಡೋದು ಯಾ ಯಾಕೆ?
ಅದ್ ಚೆನ್ನ ಅದ್ ಚೆನ್ನಾಗಿರಲ್ಲ ಸರ್, ಅದು ಅವ್ರಿಗೆ ತಿಳ್ಕೊಬೇಕು ಅವರು.
ಹಾ ಹಾ
ಅವ್ರನ್ನ ಎತ್ಕಟ್ಟೋದು ಇವಾಗ ನೋಡಿ, ಇವಾಗ ಇವಾಗ ನಾವು ಇನ್ನೊಬ್ರ ಜೊತೆ ಚೆನ್ನಾಗಿದ್ವಿ ಅನ್ಕೊಳ್ಳಿ, ಒಬ್ರ ಹತ್ರ ಚೆನ್ನಾಗಿದ್ವಿ, ಇವಾಗ ಇನ್ನೊಬ್ರ ಹತ್ರ ನಾವು ಚೆನ್ನಾಗಿಲ್ಲ ಅಂದಾದ್ಮೇಲೆ ಅವ್ರು ಇರೋದ್ ನಮ್ಮ ಹತ್ರ ಹೇಳೋದು, ನಮ್ಮ ಹತ್ರ ಇರೋದು ಅವ್ರ ಹತ್ರ ಹೇಳಿದ್ರೆ ಅದು ಅಲ್ಲೇ ಇದಾಗ್ಬಿಡುತ್ತೆ ಸರ್.
ಹಾ ಹಾ ಹ್ಮ್ ಹ್ಮ್ ಹಾ ಈಗ ಅವರೊಬ್ರು ಸಿನಿಮಾ ನಟಿ
ಇವಾಗ ನೋಡಿ, ಸ್ಟಾರ್ಟಿಂಗ್ ಬಂದಾಗ ಅವ್ರ ಯಾರು ಶಿವರಾಜ್ ಅವ್ರ ಯಾರೋ ಅವ್ರು ಬಂದಾಗ ಏನ್ ಫುಲ್ ಇದ್ ಮಾಡ್ಬಿಟ್ರು, ಶಿವರಾಜ್ನ ಒಂದ್ ಸ್ವಲ್ಪ ಕ್ಲೋಸ್ ಮಾಡ್ಕೊಳೋಣ ಅಂತ.
ಸೂರಜ್. ಹ್ಮ್
ಅವ್ರ ಬಗ್ಗೆ ತಿಳ್ಕೊ ಅವ್ರ ಬಗ್ಗೆ ತಿಳ್ಕೊಂಡಾದ್ಮೇಲೆ ಶಿವರಾಜ ಇವಾಗ ದೂರ ಮಾಡಿ ಅವ್ರ ಮೇಲೆ ಇದ್ ಮಾಡ್ತಾ ಇದಾರಲ್ವಾ,
ಹಾ ಹಾ ಅಂದ್ರೆ ಎಲ್ಲರೂ ಕೂಡ ಫಸ್ಟ್ ಹೋಗ್ತಾರೆ, ಆಮೇಲೆ ಎಲ್ಲ ದೂರ ಬರ್ತಿದ್ದಾರೆ ಅಂತ.
ದೂರ ಬರ್ತಾ ಇದಾರೆ.
ಈಗ ಅವರೊಬ್ರು ಸಿನಿಮಾ ನಟಿ ಅಲ್ವಾ ಸರ್, ಅವರು ಆದರ್ಶ ವ್ಯಕ್ತಿ ಸಮಾಜಕ್ಕೆ.
ಹೌದು ಹೌದು,
ಅವ್ರು ಈ ತರ ಮಾಡಿದ್ರೆ ಎಷ್ಟು ಸರಿ ಅಂತ
ಅದು ಗೊತ್ತಿಲ್ಲ ಸರ್, ಅದು ಅವರೇ ತಿಳ್ಕೊಬೇಕು.
ಈಗ ಇದ್ರಲ್ಲಿ ಹೊರಗಡೆ ಈಗ ಚಂದ್ರಪ್ರಭಾ ಇದಕ್ಕಿದ್ದಂಗೆ ಸುದೀಪ್ ಸುದೀಪ್ ಸರ್ ಕೇಳಿದ್ರು ಗೊತ್ತಿಲ್ಲ, ಯಾರಿಗೂ ಎಷ್ಟೋ ಮೀಡಿಯಾದವ್ರು ಮಾತಾಡ್ಸೋದು ಯಾಕೆ ಬಂದೆ ಯಾಕೆ ಬಂದೆ ಅಂತ ಕೇಳ್ತಾ ಇಲ್ಲ.
ಹ್ಮ್
ಅಲ್ಲಿ ಒಳಗಡೆ ಆಗ್ತಾರೆ ಹಿಂಸೆಯಿಂದ ಏನಾದ್ರು ಬಂದಿದ್ದಾರ? ಈಗ ಎಲ್ಲರೂ ಕೂಡ ಲೋಕಕ್ಕೆ ಕಷ್ಟಪಡ್ತಾರೆ, ಹೊರಗಡೆ ಬಂದಿದ್ದಕ್ಕೆ ಏನ್ ಅನ್ನಿಸ್ತದೆ ನಿಮ್ಗೆ?
ಸರ್, ಅವ್ರಿಗೆ ಅಲ್ಲಿ ಆಟ ಕರೆಕ್ಟ್ ಹೆಂಗ್ ಆಡ್ಬೇಕು ಅನ್ನೋದೇ ಗೊತ್ತಾಗಿಲ್ಲ, ಬ್ಲಾಂಕ್ ಆಗ್ಬಿಟ್ಟಿದ್ರು ಸರ್ ಅವರು.
ಅವರು
ಬ್ಲಾಂಕ್ ಆಗಿದ್ರು. ಪ್ಲಸ್ ಇಲ್ಲಿ ಕಾಮಿಡಿ ಅವೆಲ್ಲ ಮಾಡ್ಬೇಕಾದ್ರೆ ಅವ್ರಿಗೆ ನನ್ಗೆ ತಿಳಿದಿರೋ ಮಟ್ಟಿಗೆ ನಾನು ಹೇಳ್ತಾ ಇದೀನಿ, ಅವ್ರಿಗೊಂದು ಸ್ಕ್ರಿಪ್ಟೆಡ್ ಅಂತ ಏನಾನ ಒಂದ್ ಬರ್ಕೊಟ್ಬಿಟ್ರು ಅಂದ್ರೆ ಅದನ್ನ ಅದನ್ನ ನೋಡ್ಕೊಂಡು ಕಾಮಿಡಿ ಎಲ್ಲ ಮಾಡ್ಬಿಡೋರು.
ಹ್ಮ್ ಸ್ಕ್ರಿಪ್ಟ್ ಅಲ್ಲಿ ಮಾಡ್ತಿರ್ತಾರೆ. ಹ್ಮ್ ಪ್ರಾಕ್ಟೀಸ್ ಮಾಡಿ.
ಅಲ್ಲಿ ಈ ಗಿಲ್ಲಿ ನಟಂಗೇನು ಬರ್ಕೊಡ್ತಾ ಇರ್ಲಿಲ್ಲ, ಹೊರ್ಗಡೆನೂ ಅಷ್ಟೇ ನೀವು ನೋಡಿರೋ ಮಟ್ಟಿಗೆ ಏನ್ ಏನು ಬರ್ಕೊಡ್ತಿರ್ಲಿಲ್ಲ.
ಹ್ಮ್ ಹೌದೌದು, ಆನ್ ಸ್ಪಾಟ್.
ಇಮಿಡಿಯೇಟ್ಲಿ ಹಂಗೆ ಆನ್ ಸ್ಪಾಟ್ ಅಲ್ಲಿ ಡೈಲಾಗ್ ಹೊಡಿತಿದ್ದ, ಏನೋ ಒಂದ್ ಮಾಡ್ತಿದ್ದ, ಜನಗಳನ್ನ ಇದ್ ಮಾಡ್ತಿದ್ರು ಗಿಲ್ಲಿ ನಟ.
ಓಕೆ. ಹ್ಮ್ ಆದ್ರೆ ಚಂದ್ರಪ್ರಭು ಅದಾಗ್ಲಿಲ್ಲ,
ಚನ್ನಪ್ರಭುಂಗೆ ಆ ತರದ್ ಇದ್ ಮಾಡಕ್ ಆಗಿಲ್ಲ, ಮತ್ತೆ ಅಲ್ಲಿರೋ ಜನಗಳನ್ನ ಕರೆಕ್ಟ್ ಆಗಿ ಹೊಂದ್ಕೊಳಕ್ ಆಗಿಲ್ಲ, ಅವ್ರದೇ ಪ್ರಾಬ್ಲಮ್ ಬಂದಿದೆ.
ಅವ್ರದೇ ಪ್ರಾಬ್ಲಮ್ ಅಂತ ಹಂಗಾಗಿ ಹೊರಗಡೆ ಬಂದಿದ್ದಾರೆ. ಮಲ್ಲಮ್ಮ ಹೊರಗಡೆ ಹೋಗಿದ್ದು,
ಮಲ್ಲಮ್ಮ ಹೊರಗಡೆ ಹೋಗಿತ್ತು, ಅವ್ರ ಏನ್ ಮಾಡ್ಬಿಟ್ರು, ಎಲ್ಲ ಒಳಗಡೆ ಇದ್ದವ್ರೆ ಅವ್ರನ್ನ ಎಲ್ಲ ನಾನೇ ಇದು ಅವರೇ ದೇವ್ರು ಅಮ್ಮ ಅಂತ ಎಲ್ಲ ಇದ್ ಮಾಡಿದ್ರು.
ಹಾ ಆಮೇಲೆ ಅವ್ರ ಹೊರಗಡೆ ಜನಗಳ ಪ್ರೀತಿ ಕಡಿಮೆ ಆಯ್ತು.
ಜನದ ಪ್ರೀತಿ ಒಂದ್ ಸ್ವಲ್ಪ ಕಮ್ಮಿ ಆಯ್ತು ಅವ್ರ ಮೇಲೆ.
ಈಗ ನಿಮ್ ಪ್ರಕಾರ ಯಾರು ಗೆಲ್ಬೇಕು sir Bigg Boss?
Sir, Bigg Boss ಅಲ್ಲಿ ನನ್ನ ಪ್ರಕಾರ ಗೆಲ್ಬೇಕಾಗಿರೋದು ಫಸ್ಟ್ ಗಿಲ್ಲಿ,
ನೆಕ್ಸ್ಟ್
ನೆಕ್ಸ್ಟ್ ಬಂದು ಯಾರು ಸರ್, ನೆಕ್ಸ್ಟ್ ಇನ್ನೊಬ್ರು ಯಾರೋ ಇದಾರೆ ಸರ್, ಅವ್ರು ಯಾರೋ ಸೀರಿಯಲ್ ಆಕ್ಟ್ರು, ಹೆಸರೇನಿದೆಯಲ್ಲ, ಅಲ್ಲ ಸರ್, ಜೆಂಟ್ಸ್ ಎಲ್ಲ ಅವರು
ಜಾನ್ವಿ.
ಸ್ಪಂದನ.
ಹಾ
ಧನುಷ್.
ಧನುಷ್.
ಹಾ ಧನುಷ್.
ಗೀತಾ ಸೀರಿಯಲ್.
ಹಾ ಧನುಷ್ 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 ಅವರು.
ಗೀತಾ ಸೀರಿಯಲ್. ಹಾ
ನೆಕ್ಸ್ಟ್ ಬಂದು ಇವರು ರಘು.
ಹ್ಮ್ ಅದು ಸರ್, ಈಗ ಒಂದು ಚಿಟ್ ಚಾಟ್ ಹಿಂಗೆ ಕಂಟಿನ್ಯೂ. ನಾನು ಒಂದೊಂದು ಹೆಸರು ತಗೊಂಡು ಒಂದೊಂದು ಹೆಸರು ಹೇಳ್ತೀನಿ. ಅದನ್ನ ನಿಮ್ಗೆ ಯಾರು ಬೇಕು ಯಾರು ಬೇಡ ಹೇಳ್ತಾ ಹೋಗ್ತೀನಿ.
ಓಕೆ
ಈಗ ನಾನು ಹೇಳ್ತೀನಿ ಉದಾಹರಣೆಗೆ ಗಿಲ್ಲಿ ಮತ್ತೆ ಕಾವ್ಯ, ಇದು ಅಶ್ವಿನಿ ಗೌಡ. ನೀವು ಯಾರು ಇದ್ರಲ್ಲಿ ಯಾರು ನಿಮ್ಗೆ ಬೇಕು ಅಂತಂದ್ರೆ ಯಾರು ಬೇಡ ಅವ್ರ ಹೆಸರು ಹೇಳ್ತಾರೆ.
ಓಕೆ ಓಕೆ
ಹಾ ಸರ್, ಈಗ ನಾನು ಹೇಳ್ತಾ ಹೋಗ್ತೀನಿ. ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ, ಯಾರು ಯಾರು ಬೇಕು ಯಾರು ಬೇಡ ನಿಮ್ಗೆ?
ನಮ್ಗೆ ಅಶ್ವಿನಿ ಗೌಡ ಬೇಡ,
ಅಶ್ವಿನಿ ಗೌಡ ಬೇಡ. ಗಿಲ್ಲಿ ರಕ್ಷಿತಾ
ಇಬ್ರು ಬೇಕು ಸರ್, ಇಬ್ರು ಬೇಕು.
ಇಬ್ರು ಬೇಕು. ಗಿಲ್ಲಿ ಧನುಷ್,
ಆ, ಗಿಲ್ಲಿ.
ಗಿಲ್ಲಿ ಚಂದ್ರಪ್ರಭಾ, ಗಿಲ್ಲಿ ಕಾಕ್ರೋಚ್ ಸುಧಿ, ಗಿಲ್ಲಿ ಮೌಂಟೇನ್ ರಘು, ಗಿಲ್ಲಿ ಜಾನ್ವಿ, ಗಿಲ್ಲಿ ರಾಸಿಕಾ, ಗಿಲ್ಲಿ ರಿಷಿಯಾ, ಗಿಲ್ಲಿ ಸುದೀಪ್.
ಗಿಲ್ಲಿ. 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 ಸುದೀಪ್
ಯಾಕೆ ಸರ್ ಸುದೀಪ್ ಬೇಕು?
ನಮ್ಮ ಬಾಸು ಸರ್ ಸುದೀಪ್
ಎಷ್ಟು ಖುಷಿ ಆಗೋಯ್ತು ನೋಡಿ, ಇಷ್ಟೊತ್ತು ಗಂಟೆ ಇದ್ರಿ ಸುದೀಪ್ ಸರ್ ತರ ನಗ್ತಾ ಇದ್ರಿ.
ಸರ್.
ಹಾ
ಆ ಗಿಲ್ಲಿ ಇವಾಗ ನಾನು ಬಿಗ್ ಬಾಸ್ ಅಲ್ಲಿ ಬಿಗ್ ಬಾಸ್ ಬಿಗ್ ಬಾಸ್ ಹನ್ನೆರಡು ಸೀಸನ್ ಬಂತು. ಹನ್ನೆರಡು ಸೀಸನ್ ಅಲ್ಲೂ ಒಬ್ರೊಬ್ರು ಇಷ್ಟ ಆದ್ರು.
ಹಾ ಹಾ ಹಾ
ಸುದೀಪ್ ಸರ್ದು ನಾನ್ ಚಿಕ್ಕವನ್ ಇರ್ಬೇಕಾದ್ರಿಂದನೂ ಅವ್ರದ್ದು ಫಿಲಮ್ ನೋಡ್ಕೊಂಡು ಅವ್ರು ನನ್ ಅವ್ರಿಗೆ ನನ್ನ ಫ್ಯಾನ್ ಫ್ಯಾನ್ ಹ್ಮ್ ಅವ್ರನ್ನ ಇವಾಗೂ ಅಷ್ಟೇ, ಯಾವ್ದಾನ ಮೂವಿ ರಿಲೀಸ್ ಆಯ್ತು ಅಂದ್ರೆ ಅವ್ರ ಹೋಗಿ ಮೂವಿ ನೋಡ್ತೀವಿ.
ಹ್ಮ್ ಹ್ಮ್ ಈಗ ಎಲ್ಲ ಅಭಿಮಾನಿಗಳು ಅದು ಇದು ಬರ್ತಡೇ ಮಾಡ್ತಾರೆ, ಏನೇನೋ ಸೆಲೆಬ್ರೇಷನ್ ಮಾಡ್ತಾರೆ. ನೀವು ಈ ಕಂಡಕ್ಟರ್ ಕಂಡಕ್ಟರ್ ಡ್ರೈವರ್ ನೀವು?
ಎರಡು.
ಎರಡು ಟೂ ಇನ್ ಒನ್. ಈಗ ಇಷ್ಟು ಚಿಕ್ಕ ವಯಸ್ಸಿಗೆ ನೀವು ಯಾವ ತರ ಸೆಲೆಬ್ರೇಟ್ ಮಾಡ್ತೀರಿ ಸುದೀಪ್ ಪ್ರೋಗ್ರಾಮ್ ಪ್ರೋಗ್ರಾಮ್ಗಳೆಲ್ಲ? ಸಿನಿಮಾ ಎಲ್ಲ ಬರ್ಡೇ ಅಥವಾ ಏನಾರು ಅವ್ರದ್ದು ನೀವು ಸರ್ ಅಭಿಮಾನಿಯಾಗಿ?
ಬರ್ಡೇನಾ ಸರ್? ನಾವು ಅಲ್ಲಿ ಇಲ್ಲಿ ಹೋಗಲ್ಲ ಸರ್. ಇವಾಗ ಬರ್ಡೇ ಅನ್ಬಿಟ್ಟು ಅವ್ರ ಮನೆ ಹತ್ರ ಹೋಗೋದು, ಜನ ಕ್ರೌಡು ಅವೆಲ್ಲ ನಾವು ಹೋಗಕ್ ಹೋಗಕ್ಕೂ ಆಗಲ್ಲ.
ಹಾ ಹಾ ಡೀಸೆಂಟ್. ಹಾ ಹಾ
ನಾವು ಮನ್ಸಲ್ಲೇ ಇದ್ ಮಾಡ್ಕೋತೀವಿ.
ಹಾ ಅವ್ರ ಸಿನಿಮಾಗಳೆಲ್ಲ ನೋಡ್ತೀರಾ?
ಇಷ್ಟ ಅವರು. ಹಾ, ಎಲ್ಲ ನೋಡ್ತೀವಿ.
ಅವ್ರ ಸಿನಿಮಾ ಯಾವ್ದು ಇಷ್ಟ?
ನನಗ ಅವ್ರ ಸಿಮ್ ಸಿನಿಮಾನ ಮಾಣಿಕ್ಯ.
ಹಾ ಹ್ಮ್ ಯಾವ್ದು?
ಮಾಣಿಕ್ಯ.
ಇದು ಬಿಗ್ ಬಾಸ್ ಅಂತ ಒಂದು ಸಿನಿಮಾ ಬರ್ತಿದೆ, ಅದು ಇಷ್ಟ ಇಲ್ವಾ?
ಬಿಗ್ ಬಾಸ್ ಅಂತ ಬರ್ತಾ ಇದೆಯಾ?
ಹ್ಮ್ ಇಷ್ಟೊತ್ತು ಗಂಟೆ ಹೇಳ್ತಾ ಇದ್ದಿಲ್ಲ ಸರ್.
ಏನೋ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ. ಸರ್ ಅದು ಬಿಗ್ ಬಾಸ್ ಅನ್ನೋದು ಅವ್ರು ನೆಡ್ಸ್ಕೊಡ್ತಾರೆ, ವಾರದಲ್ಲಿ ಒಂದ್ಸತಿ ಬರ್ತಾರೆ.
ಹಾ ಹಾ ಏನ್ ಸರ್ ನೀವು ನಿಮ್ಮ ನಿಮ್ಮ ಅಲ್ಲ, ನಿಮ್ ಗುರು ನಿಮ್ ಗುರುದ್ನೇ ನೀವು ಮರ್ತ್ಬಿಟ್ಟಿದಿಲ್ಲ.
ಫಿಲಂ ನೀವ್ ಹೇಳಿದ್ದು ಸರ್, ಫಿಲಂ ಹೇಳಿತ್ತು ನೀವು. ಅಲ್ಲ, ಫಿಲಂ ಬಿಗ್ ಬಾಸ್ ಅಂತ ನಾನೇನೋ ಹೊಸದಾಗಿ ಏನಾರ ಫಿಲಂ ಓಪನ್ ಆಗ್ತಾ ಇದೆಯಾ ಅಂತ ನಾನು ಕೇಳ್ತಾ ಇರೋದು ನಿಮ್ಗೆ.
ಇಲ್ಲ, ಈಗ ಏನಾಗಿದೆ ಅಲ್ಲ ಅಲ್ಲ ಏನೇ ಕೇಳಿಸ್ಕೊ ಅಲ್ಲ ಸರ್, ಏನಂದ್ರೆ ಸುದೀಪ್ ಸಿನಿಮಾಗಳೇ ಒಂದ್ ಕಡೆ ಆದ್ರೆ ಬಿಗ್ ಬಾಸ್ ಒಂದ್ ಕ್ರೆಡಿಟ್ ಕೊಡ್ತಾ ಇದೆ ಅವ್ರಿಗೆ ಜೀವನದಲ್ಲಿ.
ಬಿಗ್ ಬಾಸ್ ಅದೊಂದು ಸರ್, ಫಿಲಂ ಅಂತ ನೀವ್ ಹೇಳಿದ್ರಿ ಮೂವಿ.
ಹ್ಮ್ ಹ್ಮ್ ಯಾಕಂದ್ರೆ ಹಿಂದಿಲಿರುವಂತ ಸಲ್ಮಾನ್ ಖಾನ್ Bigg Boss Kannada Bigg Boss ನ ಒಪ್ಕೋತಾ ಇದಾರಂತೆ. ಅಷ್ಟು ನಿಮ್ ಸ್ಟೈಲಿಶು, ನೀವು ಮಾತಾಡೋ ಇದು ಆಂಕರಿಂಗ್ ಅಷ್ಟು ಸಖತ್ತಾಗಿದೆ ಅಂತ ಹೇಳಿ.
ಹ್ಮ್ ಕರೆಕ್ಟ್ ಕರೆಕ್ಟ್ ಸರ್.
ಹಾಗೆ ಸಿನಿಮಾಗಿಂತ ಬಿಗ್ ಬಾಸ್ ನಂಬರ್ ಒನ್ ಆಗ್ಬಿಟ್ಟಿದಿಲ್ಲ ಅವ್ರ ಜೀವನದಲ್ಲಿ.
ಅಲ್ ಅದು ಅದೊಂದು ಸರ್. ಆದ್ರೆ ಸಿನಿಮಾ ಅಂತ ಅಂತ ಅಂದಾಗ ಸಿನಿಮಾ ಎಲ್ಲ ಚೆನ್ನಾಗಿದೆ, ಆದ್ರೆ ಮಾಣಿಕ್ಯ ಅನ್ನೋದು ತುಂಬಾ ಇಷ್ಟ ಆಯ್ತು ಮಾಣಿಕ್ಯ ಇಷ್ಟ ಇಷ್ಟ ಅಂದ್ರೆ ಅದು ತಂದೆ ಕ್ಯಾರೆಕ್ಟರ್ ಅವೆಲ್ಲ ಇದೆಯಲ್ಲ ಸರ್, ಹ್ಮ್ ತುಂಬಾ ಇಷ್ಟ ಆಯ್ತು.
ಹಾ ಹಾ ಹ್ಮ್ ಹ್ಮ್ ಮಾಣಿಕ್ಯ ಯಾಕೆ ಮಾಣಿಕ್ಯ ಅಷ್ಟೊಂದು ಇಷ್ಟ ನಿಮ್ಗೆ? ಏನ್ ಇಷ್ಟ ಅದ್ರಲ್ಲಿ ಕಂಟೆಂಟ್? ತಂದೆ ಮಗನ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಗಿದೆ. ಅಂದ್ರೆ ಎಲ್ಲರೂ ತಾಯಿ ಬಗ್ಗೆ ಹೇಳ್ತಾರೆ, ನಿಮ್ ತಾಯಿ ಬಗ್ಗೆ ಪ್ರೀತಿ ಇದ್ರೆ ತಂದೆ ಬಗ್ಗೆ ತುಂಬಾ ನಿಮ್ಗೆ ಇಷ್ಟ ಆಗಿದೆ.
ತಂದೆ ಮೇಲೆ ತುಂಬಾ ಇದೆ ಸರ್, ತಾಯಿ ಮೇಲೂ ಇದೆ, ತಂದೆ ಮೇಲೆ ಸಿಕ್ಕಾಪಟ್ಟೆ ಇದೆ.
ನಿಮ್ಗೆ ಪ್ರೀತಿ ಹಾ ತಾಯಿ ಮೇಲೆ ಇದ್ದೇ ಇರುತ್ತೆ ಬಿಡಿ, ಅದು ಗರಡು ಸಂಬಂಧ. ತಾಯಿ ಮೇಲೆ ಸ್ವಲ್ಪ, ತಂದೆ ಮೇಲೆ ನಿಮ್ಗೆ ಸ್ವಲ್ಪ ಜಾಸ್ತಿ ಅಟ್ಯಾಚ್ಮೆಂಟ್ ಅನ್ಸುತ್ತೆ.
ಇದೆ.
ನಿಮ್ ತಂದೆ ಇದ್ದಾರಾ?
ಇಲ್ಲ ಸರ್, ಇಲ್ಲ.
ಅದಕ್ಕೆ ನಿಮ್ಗೆ ಸ್ವಲ್ಪ ಅದು ತುಂಬಾ ಕಾಡ್ತಾ ಇದೆ.
ನಾವ್ ಇವಾಗ ಊಟ ಮಾಡ್ತಾ ಇರೋದ್ರಿಂದ ಅವರಿಂದಾನೇ ನಾವು ಊಟ ಮಾಡ್ತೀವಿ.
ನಿಮ್ ತಂದೆ ಇಲ್ಲ ಅಂದ್ರೆ ಹೆಂಗೆ ಉದಾಹರಣೆ?
ಹ್ಮ್. ನನ್ ಇವಾಗ ಬಿ ಎಂ ಟಿ ಸಿ ಅಲ್ಲಿ ವರ್ಕ್ ಮಾಡ್ತಾ ಇದೀನಿ ಅಂದ್ರೆ ಅವ್ರದ್ದು ಇದರಿಂದಾನೇ ನಾನು ವರ್ಕ್ ಮಾಡ್ತಾ ಇರೋದು.
ಹಾ.
ನಮ್ಮ ಅಪ್ಪಾಜಿ ಇದ್ರಲ್ಲೇ ವರ್ಕ್ ಮಾಡಿ ಅವರು ಡೆತ್ ಆಗಿತ್ತು. ಅವ್ರದಿಂದ ನಾನು ಈ ಜಾಬಲ್ಲಿ ವರ್ಕ್ ಮಾಡ್ತಾ ಹ್ಮ್ ಮಾಡ್ತಾ
ಓ, ಅವ್ರ ಕೆಲಸ ನಿಮಗೆ ಬಂದಿದೆ ಅಂದ್ರೆ ನೀವು ಅದ್ ರೀತಿ ತುಂಬಾ ಗೌರವಯುತವಾಗಿ ಮಾಡ್ತಾ ಇದ್ರಿ ಕೆಲಸ ಅಂದ್ರೆ.
ಮಾಡ್ತಾ ಇದೀನಿ ಸರ್. ನಂದೇನು ಕೆಲಸ ಇದೆ ಅದನ್ನ ನಾನು ಮಾಡ್ತಾ ಇದ್ದೀನಿ.
ಹಾ ಹಾ ಹಾ. ಇದು ನಿಮ್ ತಂದೆ ಸ್ವರೂಪ ಆಗ್ಬಿಟ್ಟಿದೆ ನಿಮ್ಗೆ.
ಮಾಡ್ತಾ ಇದ್ದೀನಿ.
ಓಕೆ, thank you sir, ಚೆನ್ನಾಗಿ ಮಾತಾಡಿದ್ರಿ. All the best, thank you.
Okay, thank you sir.